ನಮ್ಮನ್ನು ಅಗಲಿದ ಕನ್ನಡದ ಹೆಸರಾಂತ ನಟನಟಿಯರು.
ನರಸಿಂಹ ರಾಜು. ಹುಟ್ಟಿದ ದಿನಾಂಕ 24 ಜುಲೈ 1923. ಸ್ಥಳ ತಿಪಟೂರು. ಮರಣ ದಿನಾಂಕ 11 ಜುಲೈ 1979. ಸ್ಥಳ ಕರ್ನಾಟಕ. ವಜ್ರಮುನಿ. ಹುಟ್ಟಿದ ದಿನಾಂಕ 10 ಮೇ 1944. ಸ್ಥಳ ಬೆಂಗಳೂರು. ಮರಣ ದಿನಾಂಕ 5 ಜನವರಿ 2006. ಸ್ಥಳ ಬೆಂಗಳೂರು. ಮುಸುರಿ ಕೃಷ್ಣಮೂರ್ತಿ. ಹುಟ್ಟಿದ ದಿನಾಂಕ 10 ಮಾರ್ಚ್ 1930. ಸ್ಥಳ ಮೈಸೂರು. ಮರಣ ದಿನಾಂಕ 16 ಮಾರ್ಚ್ 1985. ಸ್ಥಳ ಮೈಸೂರು. ತೂಗುದೀಪ ಶ್ರೀನಿವಾಸ್. ಹುಟ್ಟಿದ ದಿನಾಂಕ 17 ಏಪ್ರಿಲ್ 1943. ಸ್ಥಳ ಮೈಸೂರು. ಮರಣ ದಿನಾಂಕ 16 ಅಕ್ಟೋಬರ್ 1995. ಸ್ಥಳ ಮೈಸೂರು. ಮಂಜುಳಾ. ಹುಟ್ಟಿದ ದಿನಾಂಕ 8 ನವೆಂಬರ್ 1954. ಸ್ಥಳ ತುಮಕೂರು. ಮರಣ ದಿನಾಂಕ 12 ಸೆಪ್ಟೆಂಬರ್ 1986. ಸ್ಥಳ ಬೆಂಗಳೂರು. ಕಲ್ಪನಾ. ಹುಟ್ಟಿದ ದಿನಾಂಕ 18 ಜುಲೈ 1943. ಸ್ಥಳ ದಕ್ಷಿಣ ಕನ್ನಡ. ಮರಣ ದಿನಾಂಕ 12 ಮೇ 1979. ಸ್ಥಳ ಸಂಕೇಶ್ವರ್. ಸುನೀಲ್. ಹುಟ್ಟಿದ ದಿನಾಂಕ 1 ಏಪ್ರಿಲ್ 1964. ಸ್ಥಳ ಉಡುಪಿ. ಮರಣ ದಿನಾಂಕ 24 ಜುಲೈ 1994. ಸೌಂದರ್ಯ. ಹುಟ್ಟಿದ ದಿನಾಂಕ 18 ಜುಲೈ 1972. ಸ್ಥಳ ಮುಳಬಾಗಿಲು. ಮರಣ ದಿನಾಂಕ 17 ಏಪ್ರಿಲ್ 2004. ಸ್ಥಳ ಬೆಂಗಳೂರು. ಡಾಕ್ಟರ್ ವಿಷ್ಣುವರ್ಧನ್. ಹುಟ್ಟಿದ ದಿನಾಂಕ 8 ಸೆಪ್ಟೆಂಬರ್ 1950. ಸ್ಥಳ ಮೈಸೂರು. ಮರಣ ದಿನಾಂಕ 30 ಡಿಸೆಂಬರ್ 2009. ಸ್ಥಳ ಮೈಸೂರು. ಡಾಕ್ಟರ್ ರಾಜ್ಕುಮಾರ್. ಹುಟ್ಟಿದ ದಿನಾಂಕ 24 ಏಪ್ರಿಲ್ 1929. ಸ್ಥಳ ಗಾಜನೂರು. ಮರಣ ದಿನಾಂಕ 12 ಏಪ್ರಿಲ್ 2006. ಸ್ಥಳ ಸದಾಶಿವನಗರ. ಅಂಬರೀಶ್. ಹುಟ್ಟಿದ ದಿನಾಂಕ 29 ಮೇ 1952. ಸ್ಥಳ ದೊಡ್ಡರಸಿನಕೆರೆ. ಮರಣ ದಿನಾಂಕ 24 ನವೆಂಬರ್ 2018. ಸ್ಥಳ ವಿಕ್ರಮ್ ಹಾಸ್ಪಿಟಲ್. ಜಯಂತಿ. ಹುಟ್ಟಿದ ದಿನಾಂಕ 6 ಜನವರಿ 1945. ಸ್ಥಳ ಬಳ್ಳಾರಿ. ಮರಣ ದಿನಾಂಕ 26 ಜುಲೈ 2021. ಸ್ಥಳ ಬನಶಂಕರಿ. ಶಿವರಾಮ್. ಹುಟ್ಟಿದ ದಿನಾಂಕ 28 ಜನವರಿ 1938. ಸ್ಥಳ ತಮಿಳುನಾಡು. ಮರಣ ದಿನಾಂಕ 4 ಡಿಸೆಂಬರ್ 2021. ಸ್ಥಳ ಬೆಂಗಳೂರು. ಅಪರ್ಣಾ. ಹುಟ್ಟಿದ ದಿನಾಂಕ 14 ಅಕ್ಟೋಬರ್ 1966. ಸ್ಥಳ ಚಿಕ್ಕಮಗಳೂರು. ಮರಣ ದಿನಾಂಕ 11 ಜುಲೈ 2024. ಸ್ಥಳ ಬೆಂಗಳೂರು. ಬ್ಯಾಂಕ್ ಜನಾರ್ದನ್. ಹುಟ್ಟಿದ ದಿನಾಂಕ 2 ಮಾರ್ಚ್ 1949. ಸ್ಥಳ ಹೊಳಲ್ಕೆರೆ. ಮರಣ ದಿನಾಂಕ 13 ಏಪ್ರಿಲ್ 2025. ಸ್ಥಳ ಬೆಂಗಳೂರು. ಶಂಕರ್ ನಾಗ್. ಹುಟ್ಟಿದ ದಿನಾಂಕ 9 ನವೆಂಬರ್ 1954. ಸ್ಥಳ ಹೊನ್ನಾವರ. ಮರಣ ದಿನಾಂಕ 30 ಸೆಪ್ಟೆಂಬರ್ 1990. ಸ್ಥಳ ಅನಗೋಡು. ಕರಿಬಸವಯ್ಯ. ಹುಟ್ಟಿದ ದಿನಾಂಕ 1959. ಸ್ಥಳ ಮೈಸೂರು. ಮರಣ ದಿನಾಂಕ 3 ಫೆಬ್ರವರಿ 2012. ಸ್ಥಳ ಬೆಂಗಳೂರು. ಕೆಎಸ್ ಅಶ್ವಥ್. ಹುಟ್ಟಿದ ದಿನಾಂಕ 25 ಮಾರ್ಚ್ 1925. ಸ್ಥಳ ಹಾಸನ. ಮರಣ ದಿನಾಂಕ 18 ಜನವರಿ 2010. ಸ್ಥಳ ಮೈಸೂರು. ಲೀಲಾವತಿ. ಹುಟ್ಟಿದ ದಿನಾಂಕ 1937. ಸ್ಥಳ ಮಂಗಳೂರು. ಮರಣ ದಿನಾಂಕ 8 ಡಿಸೆಂಬರ್ 2023. ಸ್ಥಳ ನೆಲಮಂಗಲ. ದ್ವಾರಕೀಶ್. ಹುಟ್ಟಿದ ದಿನಾಂಕ 19 ಆಗಸ್ಟ್ 1942. ಸ್ಥಳ ಹುಣಸೂರು. ಮರಣ ದಿನಾಂಕ 16 ಏಪ್ರಿಲ್ 2024. ಸ್ಥಳ ಬೆಂಗಳೂರು. ಸಂಚಾರಿ ವಿಜಯ್. ಹುಟ್ಟಿದ ದಿನಾಂಕ 17 ಜುಲೈ 1983. ಸ್ಥಳ ಕಡೂರು. ಮರಣ ದಿನಾಂಕ 15 ಜೂನ್ 2021. ಸ್ಥಳ ಬೆಂಗಳೂರು. ಚಿರಂಜೀವಿ ಸರ್ಜಾ. ಹುಟ್ಟಿದ ದಿನಾಂಕ 17 ಅಕ್ಟೋಬರ್ 1980. ಸ್ಥಳ ಬೆಂಗಳೂರು. ಮರಣ ದಿನಾಂಕ 7 ಜೂನ್ 2020. ಸ್ಥಳ ಬೆಂಗಳೂರು. ಪುನೀತ್ ರಾಜ್ಕುಮಾರ್. ಹುಟ್ಟಿದ ದಿನಾಂಕ 17 ಮಾರ್ಚ್ 1975. ಸ್ಥಳ ಚೆನ್ನೈ. ಮರಣ ದಿನಾಂಕ 29 ಅಕ್ಟೋಬರ್ 2021. ಸ್ಥಳ ಬೆಂಗಳೂರು.